ಅಲ್ಲ, ಈ ಕಾಲದೊಳಗೆ ಈ ತರ ಸಿಗೋದು ಬಹಳ ಕಷ್ಟ. ಫಸ್ಟ್ ಆಫ್ ಆಲ್ ಆ ಇಂಥ ವ್ಯಕ್ತಿತ್ವ ಸಿಗೋದೇ ಬಹಳ ಕಷ್ಟ ಅನಿಸ್ತು. ಆ ಬಂಗಾರಕ್ಕಿಂತ ಜಾಸ್ತಿ ವ್ಯಾಲ್ಯೂ ಬಾಳೋದು ಇವ್ರ ಮನಸ್ಸು. ಅಲ್ಲ, ಯಾರ್ ಕೊಡ್ತಾರ್ರಿ ಈಗಿನ ಕಾಲದೊಳಗ? ಆ ಮೂರ್ ಹತ್ತತ್ರ ಮೂರ್ ಲಕ್ಷ ಆಗ್ತದೆ ಮೂರ್ ತೊಲೆ ಅಂತಂದ್ರೆ. ಆ ಇಲ್ಲ, ಈ ಊರಿನ ಜನ ಜನರ ಮನಸ್ಸಿಗೆ ಒಂದು ದೊಡ್ಡ ಶರಣು. ಬಹಳ ಬಹಳ thank you brother. ಅಲ್ಲ, ನಾವು ಆಕ್ಚುಲಿ ಎಲ್ಲಿ ಸಿಗತ್ತೆ ತಗೊಂಡು ಹೋಗ್ಬಿಟ್ರೆ ಎಲ್ಲಿ ಪಾಸಿಬಲ್ ಇಲ್ಲರಿ. ಯಾರಿಗಾರ ಬಂಗಾರ ಸಿಗ್ತಾರೆ, ಹೆಂಗ್ ಕೊಡ್ತಾರೆ? ಹಬ್ಬ ದೇವರ ಆಶೀರ್ವಾದ ಮತ್ತ ಇವ್ರ ಒಳ್ಳೆ ಮನ್ಸು. Thank you, ತುಂಬಾ ಧನ್ಯವಾದಗಳು. ಅಂಡ್ ನನಗೆ ಮಾಮ ಕರ್ಕೊಂಡ್ ಬಂದಿದ್ದು, ಮಾಮಾಗ್ thanks ಹೇಳ್ಬೇಕು. ಇಲ್ಲಿ ಬಂದು ಒಂದು ದೇವರ ಆಶೀರ್ವಾದ ತಗೊಳಕ್ ನನಗೊಂದು ಅವಕಾಶ ಮಾಡಿಕೊಟ್ರು. ಆ ಹಾ ಅದೇ ಅಮೆಜಾನ್ ಪೌಡರ್ ಇದು. ಅದಕ್ಕೆ ಹೇಳಿದೆ ನಾನು ಕೇಳ್ಕೊಂಡೆ ಫಸ್ಟ್. ಆ ಇವರ ಹೆಸರು ಚಿದಾ ಚಿದಾನಂದ ಗೌಡ್ರು, ಶಿವಾನಂದ ಸಿದ್ದಪ್ಪ ಬಳ್ಳೂರ್ ಅವರು, ಬೀಳೂರು.
ಶಿವಾನಂದ ಸಿದ್ದಪ್ಪ ಬೀಳೂರು,
ನೀವೇ ಹೇಳ್ಬಿಡ್ರಿ.
ಶಿವಾನಂದ ಸಿದ್ದಪ್ಪ ಬೀಳೂರು, ಇದೇ ಊರ ಝುಂಜರವಾಡದ ಗ್ರಾಮದವ್ರು ನಾವು. ಸಿಕ್ಕಿತ್ರಿ ಆಭರಣ ನೋಡ್ರಿ, ನಮಗ ಅಮಜೇಶ್ವರಿ ಆಶೀರ್ವಾದದಿಂದ ಸಾಕ್ರಿ. ಬೇರೂರಿಂದ ಬಂದಿರ್ತಾರ, ವಸ್ತು ಕಳ್ಕೊಂಡು ಅವ್ರ ಮರ ಮರ ಮಾಡ್ಕೋತು ನಮ್ ತಾಯಿನ್ ಬೇಕು ನಮ್ ಊರ್ ಬೇಕು ಹೋಗುದು ಒಂದ್ ದೊಡ್ಡದಾಗದಲ್ಲ. ನಾವು ಎಷ್ಟೋ ಗಳಿಸ್ಬೋದು, ಕಳಿಬಹುದು. ಹಿಂಗಾಗಿ ನಾವು ಅದನ್ನ ಬಂದವ್ರಿಗೆ ನಾವು ಸಹಕಾರ ಯಾವಾಗಾದ್ರೂ ಮಾಡ್ಕೋತಿದೀವಿ. ಕಕಮರಿ ಜನರು ಮಳಿ ಬಂದ್ರು ಮಳಿ ಬಂದ್ರು ಹಾಗೂ ನಾವು ಸವಲತ್ತು ಮಾಡಿದೀವಿ. ಆದ್ರ ನಮ್ ಹೊಳೆ ಮುಳುಗಿದಾಗ ಅವರು ಪ್ರಾಣಿಗಳು ಬಂದು ದನಗಳಿಗೆ ಮೇವ ಮೇವ ಇದು ಎಲ್ಲ ತಂದು ಹಾಕಿ ಹೋಗ್ಯಾರ. ಆ ಮಂದಿ ಮೇಲೆ ನಮಗ್ ಭಕ್ತಿ ಬಾಳ ಐತ್ರಿ. ಅಮದೇಶ್ವರಿ ತಾಯಿ ಮೇಲೆ ನಮಗ್ ನಂಬಿಕೆ ಬಾಳ ಐತ್ರಿ. ಅದ್ರ ಸಂಬಂಧ ಏನೈತಿ, ನಮಗೆ ಒಂದಿಟ್ಟು ಸಿಕ್ಕರೆ ಅದೇನು ಜಯ ಆಗೋದಿಲ್ರಿ. ನೀವು ಮರ ಮರ ಮಾಡಿದ್ರೆ ನಮಗ್ ಒಳ್ಳೇದಾಗೋದಿಲ್ರಿ. ಅದ್ರ ಸಂಬಂಧ ನಾವೇನ್ ಮಾಡ್ತೀವಿ, ಒಂದು ಹುಡುಗ ಏನಿ ಅಂತ ಅನ್ಗುಡ್ದ ನಮ್ಮ ಮನ್ಯಾಗ ತೋರ್ಸಿರಿ. ತೋರ್ಸೋಣ ಅಂತ ಇದು ಬಂಗಾರದ ಐತಿ ಅಂದ್ರಿ ಅವ್ರು. ಹೋಗಂಟ್ಲಿ ಬಂಗಾರದ ಐತಿ ಅಂದ್ರೆ ಆಗಪ್ಪ ಅಂತ ನಾ ಹೋಗುನು, ಅವ್ನು ನಮ್ಮ ದೋಸ್ತಕ್ ಫೋನ್ ಹಚ್ತೀನಿ, ಮತ್ ಇಬ್ರು ಕೂಡ ಬರುವಾಗ ಸಿಕ್ಕೈತಿ ಅದ ಕೇಳೋಣಪ್ಪ. ಮತ್ತೆ ಅಲ್ಲಿ ಅಡ್ವಾನ್ಸ್ ಮಾಡೋದು ನಡಿಯತ್ತಂದ ಆ ಹುಡುಗನ್ ಕರ್ಕೊಂಡು ಬಂದಿಲ್ಲ, ಅಡ್ವಾನ್ಸ್ ಮಾಡಿದ್ವಿ.
Thanks. ನಿಮ್ಮ ಮನಸ್ಸಿಗೆ ಒಂದು ಬಹಳ ನಾ ಆಭಾರಿಯಾಗಿರ್ತೇನೆ ಯಾವಾಗ್ಲೂ. ಆ ಬರ್ರಿ ಬರ್ರಿ ಬರ್ರಿ. ಹೆಸರೇನಂದ್ರೆ
ನೋಡ್ರಿ, ಇದು ಒಂದು ಪವಾಡ. ಇವತ್ತು ಅವ್ರು ಕಳ್ಕೊಂಡ. ನಿಮ್ಮ ಹೆಸರೇನ್ರಿ? ವಿಕ್ರಮ್ ಸಿಂಗ್. ವಿಕ್ರಮ್ ಸಿಂಗ್ ಅವರು ಕಕಮರಿ ಅವರ ಮೂರ್ ತೊಲೆ ಬಂಗಾರ ಕಳ್ಕೊಂಡ ಹುಡುಕಾಡುವ ಹೊತ್ನಾಗ ಇಲ್ಲಿ ಅನೌನ್ಸ್ ಮಾಡ್ರಿ. ನಾವು ಇಲ್ಲಿ ಬದನ ಕೇಳತ್ತೀವಿ, ತಮಗೆಲ್ಲ ಗೊತ್ತೈತಿ. ಈಗ ಅನೌನ್ಸ್ ಮಾಡ್ರು. ಆ ಅನೌನ್ಸ್ ಮಾಡಿದ ಕಾರಣ ಅಂದ್ರೆ ದೇವಿ ಮಹಾತ್ಮೆ ಅದು.
ಅವ್ರ ಅವ್ರ ಮನಸ್ಸಿನೊಳಗ ದೇವಿನ ಹೊಕ್ಕ. ಇವತ್ ಯಾರಾದ್ರೂ ನೋಡ್ರಿ, ಒಂದ್ ರೂಪಾಯಿ ಬಿಟ್ರೆ ಯಾರು ಬಿಡುದಿಲ್ಲ, ಕಿಸೆ ಹಾಕೊಂಡು ಹೋಗ್ತೀವಿ. ಅಂತ ದೊಡ್ಡ ಮನಸ್ಸು ಮಾಡಿದಂತ ಬಿಳೂರವರಿಗೆ ಕಕಮರಿ ಗ್ರಾಮಸ್ಥರ ವತಿಯಿಂದ ತುಂಬ ಧನ್ಯವಾದಗಳು. ಇದೇ ರೀತಿ ಅವರ ಜುಂದ್ರಾಡದವ್ರ ಬಗ್ಗೆ ಹೇಳ್ರ, ಅವರ ಉಪಕಾರ ಎಷ್ಟು ಸ್ಮರಣೆ ಮಾಡಿದ್ರು ಕಡಿಮೆ ಐತಿ. ಇವತ್ ನೋಡ್ರಿ, ಪ್ರತಿಯೊಂದು ಗಾಡಿಗೆ ನಾವು ಒಂದು ಚಹಾ ಕುಡ್ಸಕ್ ಆಗುದಿಲ್ಲ ನಮಗ. ಹುಡುಗರಿಗೆ ಅಂತ ಹೇಳಿ ಪ್ರತಿ ಗಾಡಿಗೆ ಸಹಿತ ಹಾಲು ತಂದು ಕೊಡೋರು. ಮತ್ತೆ ಇಷ್ಟೆಲ್ಲಾ ವ್ಯವಸ್ಥೆ ಪ್ರತಿಯೊಬ್ಬರದು ಇಷ್ಟೆಲ್ಲಾ ಜಾಗ, ಇವತ್ತು ಪೆಂಡಾಲ, ಸ್ಟೇಜ್, ಪ್ರತಿಯೊಂದನ್ನು ವ್ಯವಸ್ಥೆ ಮಾಡ್ಯಾರ. ಇದೆಲ್ಲ ಕಾರಣಕರ್ತರು ಯಾರಾದ್ರ ಅಮಾಜೇಶ್ವರಿ ತಾಯಿ. ಅದ ಆ ಒಂದು ಶಕ್ತಿ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಅಮಾಜೇಶ್ವರಿ ಅವರು ಕೂಡ್ಲಿ. ಇಂಥ ಮಹನೀಯರ ಇವರು ನಮಗೆಲ್ಲ ಒಂದು ನಿದರ್ಶನ, ನಮಗೆಲ್ಲ ಒಂದು ಇಂಪ್ರೆಸಿವ್. ಯಾರ್ದ ವಸ್ತು ಕಳೆದ್ರ, ಯಾರ್ದ ವಸ್ತು ಸಿಕ್ಕರ ಅದು ಕೊಡುವಂತ ಮನಸ್ಸು ಇರ್ಬೇಕಾದ್ರ ಅದು ದೇವಿ ಸ್ವರೂಪ ಇರ್ತೈತಿ. ಅಂತ ಅಂತವ್ರು ಎಷ್ಟೋ ಸಾಧ್ಯ ಐತಿ, ಅದು ಉಳಿದವ್ರಿಗೆ ಸಾಧ್ಯ ಇಲ್ಲ. ಇವರ ಆತ್ಮದೊಳಗ, ಇವ್ರ ದೇಹದೊಳಗ ದೇವಿ ಅದಾಳ ಅಂತೇಳಿ ಇವತ್ತು ತಿರುಗಿ ಕೊಟ್ಟಾರ. ಇದಕ್ಕೆ ಮತ್ತೊಬ್ಬರಾದ್ರೆ ನಮ್ಮಂತವ್ರಾಗಿದ್ರೆ ಕಿಸೆ ಹಾಕೊಂಡು ಹೋಗ್ತಿದ್ವು. ಅಂತ ಒಂದು ಒಳ್ಳೆಯ ಭಾವನೆಯನ್ನು ಹೊಂದಿದಂತ ಬ್ಲೂರ್ ಅವರಿಗೆ ಕಕಮರಿಯ ಸಮಸ್ತ ಗುರು ಹಿರಿಯರಿಂದ ಮತ್ತ ಕಳ್ಕೊಂಡಂತ ವಿಕ್ರಮ್ ಸಿಂಹ ಅವರಿಂದ ಮತ್ತೆ ಎಲ್ಲಾ ಕಕಮರಿಯ ಗ್ರಾಮಸ್ಥರಿಂದ ತುಂಬ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಅವರಿಗೆ ಅರ್ಪಣೆ ಮಾಡ್ತೀವಿ. ಬರ್ರಿ. ಅದಕ್ಕ ದಯಮಾಡಿ ಹೆಣ್ಮಕ್ಳು ತಮ್ಮ ತಮ್ಮ ಬಂಗಾರ ಸಾಮಾನುಗಳನ್ನ ಪ್ರದರ್ಶನ ಮಾಡಬೇಡ್ರಿ, ಅವುಗಳ ಬಗ್ಗೆ ಲಕ್ಷ್ಯ ಇಡ್ರಿ. ಪ್ರದರ್ಶನ ಒತ್ತಾಟ ಆದ್ರ ಲಕ್ಷ್ಯ ಕೂಡ ಬರ್ಬೇಕು, ಅದಕ್ಕ ಲಕ್ಷ ಕೂಡ ಇಡ್ಬೇಕು. ಯಾಕಂದ್ರೆ ಈಗ ಒಂದ್ ಲಕ್ಷ ರೂಪಾಯಿ ಕಿಮ್ಮತ್ತಿನ ಬಂಗಾರ ಸ್ವಲ್ಪ ಕಳೆದ್ರು ಅಲ್ಲ, ಒಂದ್ ಲಕ್ಷ ರೂಪಾಯಿ ತೊಲಿ ಬಂಗಾರ, ಮೂರ್ ತೊಲಿ ಅಂದ್ರೆ ಮೂರ್ ಲಕ್ಷ ಇವ್ರದಾಯ್ತು. ಬಟ್ ಎಷ್ಟ ಕಳೆದ್ರು ಕಳೆದಕ್ಕೆ ಹಳಾಳೆ ಆತತಿ, ಕಳ್ಕೊಂಡಿವಿ ಅಂದ್ರೆ ಅದ್ರದ್ದು ಹಳಾಳೆ ಬಹಳ ಆತತಿ. ಅದಕ್ಕ ಆ ತಾವು ಕೂಡ ಮಕ್ಕಳ ಬಗ್ಗೆ ಇದೇ ನೋಡ್ರಿ, ಇಲ್ಲಿ ನಾವು ಕೇಳತ್ತಿದ್ವಿ, ಒಂದ್ ಮೂರ್ ವರ್ಷ ಮಗುನ್ ತಂದಿಟ್ರಿ ಇಲ್ಲಿ. ತಮ್ಮ ತಾಯಂದಿರು ಮತ್ತು ಪಾಲಕರ ಕರ್ತವ್ಯ ಏನು ಅದನ್ನ ನೋಡ್ಬೇಕು ಎಲ್ಲಾರು. ಸಣ್ಣ ಸಣ್ಣ ಹುಡುಗರು ತಾವು ಎಲ್ಲ ಹೊಳೆ ಕಡೆ ಹೋದ್ವು ಅಂದ್ರ, ನೀರಾಗ ಬಿದ್ದು ಅಂದ್ರ ಏನ್ ಮಾಡೋರ, ಅವು ಎಲ್ಲಾನು ತಾವು ನೋಡ್ಬೇಕಂತೇಳಿ ಕಳಕಳಿ ವಿನಂತಿ ಮಾಡ್ಕೊಂಡ ಇವತ್ತು zunjarawad ಗ್ರಾಮದ ಹಿರಿಯರು ನಮ್ಮ ಬಹಳ ಗೌಡ್ರು ಬಹಳ ಒಳ್ಳೆಯ ಒಂದು ಕಾರ್ಯವನ್ನು ಮಾಡ್ಯಾರ ಅಂತ ಹೇಳಿ ಅವರಿಗೆ ಆಯ್ತು. ಇದೊಂದು ಫೋಟೋ.